ಪೌರಕಾರ್ಮಿಕರು ಕೆಲಸದ ಬಗ್ಗೆ ಕೀಳರಿಮೆ ಭಾವನೆ ಇಟ್ಟುಕೊಳ್ಳಬಾರದು: ಗಗನ್ ನೋಟಗಾರ. ಪಟ್ಟಣ ಪಂಚಾಯತ ಕಾರ್ಯಾಲಯ ಕುಕನೂರು ಕರ್ನಾಟಕ ರಾಜ್ಯ ಪೌರಸೇವಾ ನೌಕರ ಸೇವಾ ಸಂಘ ಶಾಖೆ ವತಿಯಿಂದ ಪಟ್ಟಣದ ಹಳೆಯ ಸಮುದಾಯ ಆರೋಗ್ಯ ಕೇಂದ್ರದ ಜಾಗೆಯಲ್ಲಿ ಪೌರಕಾರ್ಮಿಕ ದಿನಾಚರಣೆ ನೆರವೇರಿಸಲಾಯಿತು. ಪೌರಕಾರ್ಮಿಕರ ಭಾವಚಿತ್ರ ಪೂಜೆ ಸಲ್ಲಿಸುವುದರೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಡಿಜೆ ಹಾಡಿಗೆ ನೃತ್ಯವನ್ನು ಮಾಡುತ್ತಾ ವಿಶೇಷವಾಗಿ ಮೆರವಣಿಗೆ ನೆರವೇರಿಸಿ ನಂತರ ವೇದಿಕೆ ಕಾರ್ಯಕ್ರಮ ಜ್ಯೋತಿ ಉದ್ಘಾಟಿಸಿ ಪಟ್ಟಣ ಪಂಚಾಯತ್ ಸದಸ್ಯ ಗಗನ್ ನೋಟಗಾರ್ ಮಾತನಾಡಿ, ಸಾರ್ವಜನಿಕ ಸ್ಥಳವನ್ನು ಸ್ವಚ್ಛವಾಗಿಡಲು ಪೌರಕಾರ್ಮಿಕರ ಕಾರ್ಯ ಬಹಳ ದೊಡ್ಡದಾಗಿದೆ. ಅವರ ಪ್ರಾಮುಖ್ಯತೆ ಸಮಾಜಕ್ಕೆ ಬಹಳ ಇದೆ. ಅದನ್ನು ಮನದಟ್ಟು ಮಾಡಿಕೊಡುವುದಕ್ಕಾಗಿಯೇ ಪ್ರತಿ ವರ್ಷ ಸರ್ಕಾರ ಪೌರ ಕಾರ್ಮಿಕರ ದಿನ ಆಚರಿಸುತ್ತಿದೆ. ಸಮಾಜದಲ್ಲಿ ಪೌರ ಕಾರ್ಮಿಕರಿಗೆ ವಿಶೇಷವಾದ ಗೌರವ ಇದೆ. ಅವರು ಅವರ ಕೆಲಸದ ಬಗ್ಗೆ ಕೀಳರಿಮೆ ಭಾವನೆ ಇಟ್ಟುಕೊಳ್ಳಬಾರದು. ನಾವು ಮಾಡುವ ಕೆಲಸದಲ್ಲಿ ಸಂತೃಪ್ತಿ ಇದ್ದರೆ ಸಾಕು. ನಾವು ಮಾಡುವ ಕಾರ್ಯವನ್ನು ಅಚ್ಚುಕಟ್ಟಾಗಿ ಮಾಡಿದರೆ ಅದು ಗೌರವ ತಂದುಕೊಡುತ್ತದೆ ಎಂದು ತಿಳಿಸಿದರು. ನಂತರ ಪಟ್ಟಣ ಪಂಚಾಯತ ಸದಸ್ಯರಾದ ಸಿದ್ದಯ್ಯ ಉಳ್ಳಾಗಡ್ಡಿ ಮಾತನಾಡಿ, ಪೌರಕಾರ್ಮಿಕರ ಅತ್ಯಂತ ಶ್ರಮಜೀವಿಗಳು. ಅಂತಹ ಶ್ರಮ ಜೀವಿಗಳು ಎಂತಹ ಕಷ್ಟಕರ ಸಂದರ್ಭಗಳಲ್ಲಿಯೂ ಕೂಡ ಎಂತಹ ಕಠಿಣ ಸಂದರ್ಭಗಳು ಕೂಡ ಎದುರಾದಾಗ ಗ್ರಾಮದ ಸ್ವಚ್ಛತೆಗೆ ಆದ್ಯತೆ ನೀಡುವಲ್ಲಿ ಇವರ ಶ್ರಮ ಅತ್ಯಧಿಕವಾಗಿದ್ದು, ಸರಕಾರ ದಿಂದ ಪೌರಕಾರ್ಮಿಕರಿಗೆ ವಿವಿಧ ಸೌಲಭ್ಯಗಳು ಲಭ್ಯವಾಗುತ್ತಿದ್ದು ಎಲ್ಲಾ ಪೌರಕಾರ್ಮಿಕರು ಸರ್ಕಾರಿ ಸೌಲಭ್ಯಗಳನ್ನು ಪಡೆದುಕೊಂಡು ಮಕ್ಕಳನ್ನು ಶಿಕ್ಷಣ ಕೊಡಿಸಬೇಕು. ಪೌರ ಕಾರ್ಮಿಕರಿಗೆ ಕರೋನ ಅಂತ ಸಮಯದಲ್ಲಿಯೂ ಕೂಡ ಗ್ರಾಮದ ಸ್ವಚ್ಛತೆಗೆ ಆದ್ಯತೆ ನೀಡಿದ್ದು ಪೌರಕಾರ್ಮಿಕರ ಕಾರ್ಯ ಶ್ಲಾಘನೀಯ. ಇಂತಹ ಪೌರಕಾರ್ಮಿಕರ ಪಾದಪೂಜೆಯನ್ನು ಮಾಡಿದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಮಾರ್ಗದರ್ಶನದಂತೆ ಕುಕನೂರು ಪಟ್ಟಣದ ಬಿಜೆಪಿ ಮಂಡಲದ ವತಿಯಿಂದ ಕೂಡ ಇಂತಹ ಪೌರಕಾರ್ಮಿಕರ ಪಾದಪೂಜೆಯನ್ನು ನೆರವೇರಿಸಿದ್ದು. ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳ ಶಿಲಾಮಂಟಪ ಉದ್ಘಾಟನಾ ಸಮಯದಲ್ಲಿ ಅಭಿನವ ಪಂಚಾಕ್ಷರ ಮಹಾಸ್ವಾಮಿಗಳು ಕೂಡ ಪೌರಕಾರ್ಮಿಕರನ್ನು ಸನ್ಮಾನಿಸುವುದರೊಂದಿಗೆ ಗೌರವ ನೀಡಿದ್ದಾರೆ. ಎಲ್ಲಾ ಪೌರಕಾರ್ಮಿಕರು ತಮ್ಮ ಆರೋಗ್ಯದ ಕಡೆ ಗಮನ ಕೊಟ್ಟು ಸರ್ಕಾರಿ ಸೌಲಭ್ಯಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳಬೇಕು ಎಂದು ಹೇಳಿದರು. ಇದೇ ವೇಳೆ ಪೌರ ಕಾರ್ಮಿಕರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ನಿಮಿತ್ತ ಪೌರಕಾರ್ಮಿಕರಿಗೆ ಏರ್ಪಡಿಸಿದ್ದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನು ಶರಣಪ್ಪ ಯತ್ನಳ್ಳಿ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ನಬಿಸಾಬ್ ಕಂದಗಲ್, ಪೌರಕಾರ್ಮಿಕರ ಅಧ್ಯಕ್ಷ ಈರಮ್ಮ ಘಾಟಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಲಲಿತಮ್ಮ ಇಡೆಯಾಪುರ್ ಅವರ ಸುಪುತ್ರ ಮಂಜುನಾಥ್ ಎಡೆಯಾಪುರ, ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಪರಶುರಾಮ್ ಆರಬೆರಳಿನ್, ಪಟ್ಟಣ ಪಂಚಾಯತ್ ಸದಸ್ಯರು ಜಗನ್ನಾಥ್ ಭೋವಿ, ಬಾಲರಾಜು ಘಾಳಿ, ಪರಶುರಾಮ್, ಮಹಾಂತೇಶ್, ಸಿದ್ದು ದೊಡ್ಡಮನಿ, ಸಾಧಿಕ್ ಕಾಜಿ, ಪಟ್ಟಣ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು, ಪೌರಕಾರ್ಮಿಕರು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಇಷ್ಟೇ ಮತ್ತು ನಿಮಗೆ ಸಲಹೆ ಕೊಡೋದಿಷ್ಟೇ, ನಿಮ್ಮ ಏನು ಪೌರ ಕಾರ್ಮಿಕರಾಗಿ ನೀವೇನು ನೇಮಕಾತಿಗೊಂಡಿರಿ, ನಿಮ್ಮ ಮಕ್ಕಳಿಗೆ ವಿಶೇಷವಾಗಿ ನವೋದಯ ಸ್ಕೂಲ್ ಆಗಿರ್ಬೋದು ಮತ್ತು ಮೊರಾರ್ಜಿ ಸ್ಕೂಲ್ ಆಗಿರ್ಬೋದು, ನಿಮ್ಮ ಮಕ್ಕಳು ಯಾರೇ ಶಿಕ್ಷಣ ಬೇಕಾತಪ್ಪ ಅಂದ್ರೆ ನಿಮಗೆ ಡೈರೆಕ್ಟ್ ಎಂಟ್ರಿ ಐತಿ. ನೀವು ಯಾವುದೋ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸಿ ನಿಮ್ಮ ಲಿಸ್ಟ್ ಅಲ್ಲಿ ಸೆಲೆಕ್ಷನ್ ಆಗಿ ನೀವು ಅವಾಗ ಹೋಗಿ ಜಾಯಿನ್ ಆಗ್ತಕ್ಕಂಥ ಒಂದು ಪ್ರಮೇಯನೇ ಬರೋದಿಲ್ಲ. ನಿಮ್ಮ ಮಕ್ಕಳು ಯಾರು ಓದಬೇಕಾದ್ರ ದಯಮಾಡಿ ನೀವು ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಸ್ವಲ್ಪ.
ಕೂಡ ನಾನು ಊರನ್ನ ಸ್ವಚ್ಛ ಮಾಡಕತ್ತೀನಿ, ಪೌರ ಕಾರ್ಮಿಕ ಆದಿನಂತ ಎಂದು ಕೀಳರಿಮೆಯಿಂದ ನೋಡ್ಕೊಬಿಡ್ತ ಮಟ್ಟಕ್ಕೆ ತಾವು ಭಾವಿಸ್ಬೇಡ್ರಿ. ಯಾಕಂದ್ರೆ ಎಷ್ಟು ಸಾಕಷ್ಟು ಇಲಾಖೆ ಅದಾವು, ಸಾಕಷ್ಟು ಲಕ್ಷಾನುಗಟ್ಲೆ ಸರ್ಕಾರಿ ನೌಕರಸ್ಥರು ಈ ದೇಶದೊಳಗದಾರ. ಒಬ್ಬ ಪ್ರಧಾನಿಯಿಂದ ಪಾದ ಪೂಜೆಗೆ ಅರ್ಹ ಆಗಂತ ಯಾವ್ದಾದ್ರು ನೌಕರಿ ಇದ್ರೆ ಅದು ಪೌರ ಕಾರ್ಮಿಕ ಅಂತ ಹೇಳಿಕೆ ನನಗೆ ಬಹಳ ಹೆಮ್ಮೆ ಆಗತ್ತಿ. ಯಾಕಂದ್ರೆ ಈ ದೇಶದೊಳಗ ಒಬ್ಬ ಪ್ರಧಾನಿ, ಬಲಿಷ್ಠ ಪ್ರಧಾನಿ ಪಾದ ಪೂಜೆ ಮಾಡ್ತಾನಂದ ಗುರುಗಳು ಮಾಡ್ತಿರ್ಬೋದು, ಯಾರ್ದ ಮಾಡಿರ್ಬೋದು, ಅದು ಒಬ್ಬ ಸರ್ಕಾರಿ ನೌಕರನ್ ಮಾಡ್ತಾನಂದ್ರ ಅದು ಪೌರ ಕಾರ್ಮಿಕರು ಮಾತ್ರ. ಆ ಪಾದ ಪೂಜೆ ಮಾಡಿದಂತ ಒಬ್ಬ ಮೋದಿ, ನರೇಂದ್ರ ಮೋದಿ ಅವರನ್ನು, ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಕೂಡ ಇಲ್ಲಿ ನಾವು ಅಭಿನಂದನೆ ಸಲ್ಲಿಸಬೇಕಾಗತ್ತ. ಅದಕ್ಕೆ ಪೂಜೆಗೆ ಅರ್ಹ ಆದಂತ ತಮಗೂ ಕೂಡ ನಾವು ಅಭಿನಂದನೆ ಸಲ್ಲಿಸಬೇಕಾಗತ್ತ. ಪಕ್ಷದ ಬಗ್ಗೆ ಮಾತಾಡಕ್ಕೆ ಈ ವೇದಿಕೆ ಹೌದು ಅಲ್ಲ, ಆದ್ರೂ ತಮ್ಮ ಒಪ್ಪಿಗೆ ಪಡೆದು ಎರಡು ಮಾತು ಮಾತಾಡ್ತೀನಿ. ಆ ನಮ್ಮ ಮೋದಿಯವರು ಮಾಡಿದಂತ ಪರಂಪರೆ, ಅಲ್ಲಿ ದೆಹಲಿಯಾಗ ಮಾಡಿದಂತ ಪರಂಪರೆ ಇಲ್ಲಿ ನಮ್ಮ ಕುಕ್ನೂರಿಗೆ ಕೂಡ ಬಂತು. ಒಂದು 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 ತಿಂಗಳು 2 ತಿಂಗಳ ಹಿಂದ ನಮ್ಮ ಪಕ್ಷದ ವತಿಯಿಂದ ಮಹಿಳಾ ಮೋರ್ಚಾದವರು ಕೂಡ ನಮ್ಮ ಪಕ್ಷದ ಕಚೇರಿಯಲ್ಲಿ ಪೌರ ಕಾರ್ಮಿಕರನ್ನ ಕರೆಸಿ ಅವ್ರನ್ನ ಪಾದ ಪೂಜೆ ಮಾಡಿದ್ರು. ನಮ್ಮ ಕುಕ್ನೂರು ಪಟ್ಟಣ ಪಂಚಾಯತಿ ಪೌರ ಕಾರ್ಮಿಕರನ್ನ ಕರೆಸಿ ಪಾದ ಪೂಜೆ ಮಾಡಿದ್ರು. ಅವರು ಸಂಕೋಚ ಪಟ್ಕೊಂಡ್ರು ಪಕ್ಕ ಸಹೋದರಿಯರು ಪಾದ ಪೂಜೆ ಮಾಡ್ಸಣಕ. ಆದ್ರೆ ಆ ಪರಂಪರೆ ನಮ್ಮ ಹಿರಿಯರು ಹಾಕಿಕೊಟ್ಟಂತ ಪರಂಪರೆ ನಮ್ಮ ತಾಲೂಕಿಗೂ ಬಂತು, ನಮ್ಮ ಗ್ರಾಮಕ್ಕೂ ಬಂತು. ಮತ್ತು ಮುಂದುವರೆದು ಧಾರ್ಮಿಕ ಗುರುಗಳು ಸಹಿತ ಮೊನ್ನೆ ರಾಜೂರಾಗ 80 ಜನ ಪೌರ ಕಾರ್ಮಿಕರನ್ನ ಕರೆಸಿ ಅವ್ರಿಗೆ ಕೂಡ ಸನ್ಮಾನ ಮಾಡಿದ್ರು. ಇಷ್ಟು ಸನ್ಮಾನಗೊಳ್ಳುತ್ತಿರುವಂತ ಸರ್ಕಾರಿ ನೌಕರಿ ಯಾವ್ದಾದ್ರಿಂದ ಇಂದಿನ ಕಾಲದೊಳಗೆ ಅದು ಪೌರ ಕಾರ್ಮಿಕರ ನೌಕರಿ. ಅದಕ್ಕೆ ಎಂದೂ ಕೂಡ ತಾವು ನಾವು ಸಣ್ಣರಂತ ಭಾವಿಸ್ಬೇಡ್ರಿ, ನೀವು ಎಲ್ಲರಿಗಿಂತ ದೊಡ್ಡವರು. ಯಾಕಂದ್ರೆ ನಾವು ಇಲ್ಲಿ ಕುಂದ್ರಬೇಕಂದ್ರ, ನಾವು ಮೆಂಬರ್ ಆಗಿ ತಲೆ ಎತ್ಕೊಂಡು ಅಡ್ಡಾಡಬೇಕಂದ್ರ ಅದಕ್ಕೆ.